ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲ ಕಲಾವಲ್ಲಭರು YouTube ಚಾನಲ್ನ ಪರವಾಗಿ ಸ್ವಾಗತ. ಶನಿ ಪ್ರಭಾವ ನಲ್ಲತಂಗ ಸತ್ಯ ಪರೀಕ್ಷೆ ನಾಟಕದ ಏಳನೇ ಎಪಿಸೋಡ್ ಇದಾಗಿದ್ದು, ನಾಟಕ ಪ್ರಿಯರಿಗೆ ನಮ್ಮ ಒಂದು ಪುಟ್ಟ ಕೊಡುಗೆ. ಬನ್ನಿ ನೋಡುತ್ತಾ ಸಾಗೋಣ.
ಮಂತ್ರಿಗಳೇ, ಮಂತ್ರಿಗಳೇ, ಮಂತ್ರಿಗಳೇ,
ಕುಮಾರ ಕುಮಾರ ಕುಮಾರ
ನಾನು ನಾನಾ ದೇಶಗಳನ್ನು ಸಂಚಾರ ಮಾಡಿಕೊಂಡು ಅಲ್ಲಲ್ಲಿ ದೊರೆಯ ರಾಜಪುತ್ರ ಭಾವಚಿತ್ರಪಟಗಳನ್ನು ತಂದಿರುವನು. ನನ್ನ ತಂಗಿಯನ್ನು ಕರೆಯಿಸಿ ಮಂತ್ರಿಗಳೇ.
ಬಾರಮ್ಮ ಕುಮಾರಿ.
ಅಗ್ರಜನಿಗೆ ನಮಸ್ಕರಿಸುವೆ.
ಸಹೋದರಿ, ನಿನಗೆ ಮಂಗಲವಾಗಲಿ. ಮೇಲಿಳಮ್ಮ.
ಅಣ್ಣ, ನನ್ನನ್ನು ಕರೆಸಲು ಕಾರಣವೇನು?
ಸಹೋದರಿ, ನಾನು ನಿನಗೆ ಲಗ್ನ ಮಾಡಲೆಂದು ಅನೇಕ ದೇಶಗಳನ್ನು ಸಂಚಾರ ಮಾಡಿಕೊಂಡು ಅಲ್ಲಲ್ಲಿ ದೊರೆಯುವ ರಾಜಪುತ್ರರ ಚಿತ್ರಪಟಗಳನ್ನು ಸಂಗ್ರಹಿಸಿ ತಂದಿರುವನು. ಈ ಚಿತ್ರಪಟಗಳಲ್ಲಿ ಯಾವುದಾದ್ರು ರಾಜಕುಮಾರನು ನೀವು ಒಪ್ಪಿಗೆ ನೋಡಿ ತಿಳಿಸಮ್ಮ.
ಅಣ್ಣ, ನೀವು ತಂದಿರುವ ಈ ಚಿತ್ರಪಟಗಳಲ್ಲಿ ನನಗೆ ಯಾರು ಒಪ್ಪಿಗೆ ಆಗಲಿಲ್ಲ.
ಸಹೋದರಿ, ಮಂತ್ರಿಗಳೇ, ಹೀಗೇನು ಮಾಡುವುದು? ನಾನು ನಾನಾ ದೇಶಗಳ ಸಂಚಾರ ಮಾಡಿಕೊಂಡು ಈ ಚಿತ್ರಪಟಗಳನ್ನು ತಂದಿದ್ದೆಲ್ಲ ವ್ಯರ್ಥವಾಯಿತಲ್ಲ, ಈಗೇನು ಮಾಡುವುದು?
ಕುಮಾರ, ಅಂತ ಅನು ಅನು ಅನುರೂಪನಾದ ಅಂತ ವರನನ್ನು ಕರೆಸಿ ಏ ಲಗ್ನವನ್ನು ಮಾಡೋಣ. ನಡೆಯೋಣ. ತಿರ್ಗಾ ನಮ್ದೇ ಇರ್ತದಲ್ಲ.
ಯಾರು ಒಪ್ಪಿಗೆ ಆಗಲಿಲ್ಲ ಅಲ್ಲ.
ಧರಣಿಯ ನೋಡಲು ಹೋಗುವೆ ನಾನು, ಅರುಷದಂದಲ್ಲಿ ನಾ ಹೋಗುವೆ ಎಂದು. ಆ ಧರಣಿಯ ನೋಡಲು ಹೋಗುವೆ ನಾನು, ಅರುಷದಂದಲ್ಲಿ ನಾ ಹೋಗುವೆ. ಆ ದೇಶ ದೇಶಗಳನ್ನು ಸುತ್ತಿ ನಾನು, ದೇಶ ದೇಶಗಳ ಸುತ್ತಿ ನಾನು ಹರುಷದಂದಲ್ಲಿ ನಾ ನಡೆಯುವೆನು. ಆಹಾ, ಧರಣಿಯ ನೋಡಲು ಹೋಗುವೆ ನಾನು, ಹರುಷದಂದಲ್ಲಿ ನಾ ಹೋಗುವೆ ಆ. ನಾನು ದೇಶ ದೇಶಗಳನ್ನು ಸುತ್ತಿ ನಲ್ಲರಾಜನ ಆಸ್ಥಾನಕ್ಕೆ ಹೋಗಿ ಅಲ್ಲಿ ನಲ್ಲತಂಗಿ ಎಂಬ ಕನ್ನಿಕೆ ಇರುವಂತೆ ಅಲ್ಲಿ ನೋಡಿಕೊಂಡು ಮುಂದಕ್ಕೆ ಹೋಗುವೆನು.
ನೋಡ್ಕೊಂಬ ಸಾಲವಳಿ ನೋಡೋಣ. ಯೋ ಏ ಸಾಲವಳಿ ನೋಡ್ಬೇಕು ಅಲ್ಲಿ. ನೇರ್ಲಗಡ್ ಮೀಸೆ ಕುದುರೆ ಮ್ಯಾಲ್ ಬಂದದ.
ಯಾರಲ್ಲಿ ನಮ್ಮ ಮಾತಾಡ್ತಾನಲ್ಲ
ಚಾರಣೆ, ಸಮಾಚಾರವೇನು? ಆತನನ್ನು ಗೌರವದಿಂದ ನಮ್ಮ ಆಸ್ಥಾನಕ್ಕೆ ಬರಮಾಡಿ.
ನಲ್ಲರಾಜನಿಗೆ ವಂದಿಸುವೆನು.
ರಾಜಕುಮಾರ, ನಿನಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಕುಳಿತುಕೋ. ರಾಜಕುಮಾರ, ನೀನು ಯಾರು?
ನಲ್ಲಕುಮಾರ,
ನಿನ್ನ ದೇಶವು ಯಾವುದು? ನೀನು ಇಲ್ಲಿಗೆ ಬರಲು ಕಾರಣವೇನು? ಅದನ್ನು ತಿಳಿಸು.
ನಲ್ಲಕುಮಾರ, ಹೇಳುವನೆ ಕೇಳು. ನಲ್ಲ ಕುಮಾರ ಕೇಳೋ, ಎಲ್ಲ ವಿವರ ಪೆಳ್ವೆ, ಎಲ್ಲ ವಿವರ ಪೆಳ್ವೆ, ನಲ್ಲ ಕುಮಾರ ಕೇಳೋ. ನಲ್ಲ ಕುಮಾರ,
ರಾಜಕುಮಾರ,
ನಲ್ಲ ಕುಮಾರ ಕೇಳೋ, ಎಲ್ಲ ವಿವರ ಪೆಳ್ವೆ, ಎಲ್ಲ ವಿವರ ಪೆಳ್ವೆ, ನಲ್ಲ ಕುಮಾರ ಕೇಳೋ. ಇಲ್ಲ ನಾನು ವಧುವನು ಹರಸುತ್ತ. ನಲ್ಲ ಕುಮಾರ,
ರಾಜಕುಮಾರ,
ನಿಲ್ಲದೆ ನಾನು ವಧುವನು ಹರಸುತ್ತ, ಎಲ್ಲ ದೇಶಗ ತಿರುಗುತ್ತಲೇ ಬಂದೆ, ಎಲ್ಲ ದೇಶಗ ತಿರುಗುತ್ತಲೇ ಬಂದೆ, ನಲ್ಲ ಕುಮಾರ ಕೇಳೋ, ಎಲ್ಲ ವಿವರ ಪೆಳ್ವೆ, ಎಲ್ಲ ವಿವರ ನಲ್ಲ ಕುಮಾರ ಕೇಳೋ.
ಮಂತ್ರಿಗಳೇ,
ಉಲ್ಲಾಸದಿನ ನಲ್ಲ ತಂಗಿಯ ನಲ್ಲ ಕುಮಾರ,
ರಾಜಕುಮಾರ,
ಉಲ್ಲಾಸದಿನ ನಲ್ಲ ತಂಗಿಯ ನೋಡಬೇಕೆನ್ನು ತಲೆ ಎಲ್ಲಿಗೆ ಬಂದೆನೋ,
ಮಂತ್ರಿಗಳೇ,
ನೋಡಬೇಕೆನ್ನು ತಲೆ ಎಲ್ಲಿಗೆ ಬಂದೆ, ನಲ್ಲ ಕುಮಾರ ಕೇಳೋ, ಎಲ್ಲ ವಿವರ ಪೆಳ್ವೆ, ಎಲ್ಲ ವಿವರ ಪೆಳ್ವೆ, ನಲ್ಲ ಕುಮಾರ ಕೇಳೋ. ನಲ್ಲ ಕುಮಾರ ಕೇಳು, ನನ್ನದು ಕಾಶಿಪಟ್ಟಣವು, ನನ್ನ ಹೆಸರು ವಿಜಯಸಿಂಹನೆಂದು.
ರಾಜಕುಮಾರ,
ನಾನು ನಾನಾ ದೇಶಗಳನ್ನು ಸಂಚರಿಸಿ ನನಗೆ ಒಪ್ಪಿಗೆಯಾಗಿ ವಧುವನ್ನು ಹುಡುಕಿಕೊಂಡು ಬಂದೆನು. ಇಲ್ಲಿ ನಿನ್ನ ತಂಗಿಗೆ ಇನ್ನು ಲಗ್ನವಾಗಿ ನಮ್ಮ ವಿಷಯವನ್ನು ತಿಳಿದು ಇಲ್ಲಿಗೆ ಬಂದಿರೋನು. ಅದಕ್ಕೆ ಏನು ಹೇಳಿದೆ?
ಮಂತ್ರಿಗಳೇ, ನನ್ನ ತಂಗಳನ್ನು ಬರಮಾಡಿ.
ಬರಮ್ಮ ಬರೆ ಕುವರಿಯೇ, ಬರಮ್ಮ ಬರಮ್ಮ ಬರೆ ಕುವರಿಯೇ, ಬರಮ್ಮ ಬರೆ ಕುವರಿಯೇ. ಕುಮಾರಿ, ವನಜ ನೇತ್ರೆಯ ನಿನ್ನ ಪರಣೆಯ ಗೈಯಲು. ಕುಮಾರಿ, ವನಜ ನೇತ್ರೆಯ ನಿನ್ನ ಪರಣೆಯ ಗೈಯಲು ದನದಿ ನಿನ್ನ ಗ್ರಜ ತೀರಿಸುವನು. ಕುಮಾರಿ, ದನದಿ ನಿನ್ನ ಗ್ರಜ ತೀರಿಸುವನು. ಬರಮ್ಮ ಬರೆ ಕುವರಿಯೇ, ಬರಮ್ಮ ಬರಮ್ಮ ಬರೆ ಕುವರಿಯೇ, ಬರಮ್ಮ ಬರೆ ಕುವರಿಯೇ. ಕುಮಾರಿ, ಬರದಳು ಬರದಳು ನೀನನು ಕರೆದನು ಅಗ್ರಜ. ಕುಮಾರಿ, ಬರದಳು ನೀನನು ಕರೆದನು ಅಗ್ರಜ, ವರವನ್ನು ನೋಡಲು ಬಾರಮ್ಮ ತಂಗಮ್ಮ. ಕುಮಾರಿ, ವರವನ್ನು ನೋಡಲು ಬಾರಮ್ಮ ತಂಗಮ್ಮ, ಬರಮ್ಮ ಬರೆ ಕುವರಿಯೇ, ಬರಮ್ಮ ಬರಮ್ಮ ಬರೆ ಕುವರಿಯೇ, ಬರಮ್ಮ ಬರೆ ಕುಮಾರಿ. ಕುಮಾರಿ, ನಿಮ್ಮ ಅಣ್ಣನು ವರವನ್ನು ನೋಡಿರುವನು, ಆದ್ದರಿಂದ ತರಸದಿಂದ ನನ್ನನ್ನು ಕಳಿಸಿರುವನು.
ನಾನು ಅಡ್ಡಾದಿರ್ತಾನೆ
ಬಾರಮ್ಮ ಕುಮಾರಿ, ನಿನ್ನ ಮನದ ಚಿಂತೆಯೂ ದೂರವಾಗದು. ಬಾ ಕುಮಾರಿ, ಹೋಗೋಣ.
ಎಲ್ಲೋದನು
ಅಗ್ರಜನಿಗೆ ವಂದಿಸುವೆ.
ಸಹೋದರಿ, ನಿನಗೆ ಮಂಗಳವಾಗಲಿ. ಮಿನಳಮ್ಮ.
ಅಣ್ಣ, ಪುನಃ ನನ್ನನ್ನು ಕರೆಸಲು ಕಾರಣವೇನು?
ಸಹೋದರಿ, ಸಹೋದರಿ,
ಅಣ್ಣ,
ಕುಳಿ. ದಿನನಿತ್ಯದ ಕಾರ್ಯವೆಲ್ಲ ಮುಗಿಯಿತೆ?
ಮುಗಿಯಿತು ಅಣ್ಣ.
ಮತ್ತೆ ಉಪಹಾರವು, ಸ್ನಾನಾದಿಗಳು, ಪೂಜಾದಿಗಳು.
ಎಲ್ಲವೂ ಮುಗಿಯಿತು, ಎಲ್ಲವೂ ಮುಗಿಯಿತು, ಎಲ್ಲವೂ ಮುಗಿಯಿತು ಅಣ್ಣ.
ಈಗ ನಾನು ನಿನ್ನನ್ನು ಕರೆಸಿರುವುದು,
ಕರೆಸಿರುವುದು?
ನಮ್ಮ ಆಸ್ಥಾನಕ್ಕೆ ಒಬ್ಬ ರಾಜಕುಮಾರನು ಬಂದಿರುವನು. ನಿನ್ನನ್ನು ನೋಡಬೇಕೆಂದ ಆಸೆಯಿಂದ ನಿನ್ನ ನೋಡಬೇಕೆಂಬ ಆಸೆಯಿಂದ ರಾಜಕುಮಾರನು ನಮ್ಮ ಆಸ್ಥಾನಕ್ಕೆ ಬಂದಿರುವನು.
ಆಹಾ,
ಆತನ ಹೆಸರು ವಿಜಯಸಿಂಹರಾಜನು. ಈತನದು ಕಾಶಿ ಪಟ್ಟಣವು.
ಹ್ಮ್ ಹ್ಮ್.
ಈ ವರ ನಿನಗೆ ಒಪ್ಪಿಯಾಗಿರುವನೇ ಸ್ವಲ್ಪ ನೋಡಿ ತಿಳಿಸಮ್ಮ. ಬಹಳ ಸಂತೋಷ ಮಂತ್ರಿಗಳೇ, ಬಹಳ ಸಂತೋಷ.
ಓ, ಬಹಳ ಸಂತೋಷವಾಯಿತು ಕುಮಾರ.
ನಮ್ಮ ಪುರೋಹಿತರನ್ನು ಬರಮಾಡಿ.
ಯಾರಲ್ಲಿ? ನಮ್ಮ ಅರಮನೆಯಲ್ಲಿರುವ ಪುರೋಹಿತ.
ಕುಮಾರ, ನನ್ನ ಸಹೋದರಿ ಒಪ್ಪಿಗೆ ನೀಡಿದಾಯ್ತು.
ಬಾವಾ,
ತಮ್ಮ ಒಪ್ಪಿಗೆ
ಹೌದು, ಎಲ್ಲ ಇನ್ನೆರಡು
ಇಲ್ಲ, ಅವರು
ನಿನ್ನ ಒಪ್ಪಿಗೆ ನನ್ನ ಒಪ್ಪಿಗೆ.
ಇಲ್ಲ, ಇನ್ನೆರಡು ಎತ್ಕೊಂಬ. ಇಲ್ಲ, ಯಾರೇ ಎತ್ಕೊಂಬಂದ ಇನ್ನೆರಡು ತಗೊಂಬ.
ಹೂವಿನಾರ ಹೂವಿನಾರ ಎಲ್ಲಿ ಕೊಟ್ಟಿದ್ಯಾ? ಹೂವಿನಾರ ಎಲ್ಲಿ ಕೊಟ್ಟಿದ್ಯಾ?
ಪುರೋಹಿತರಿಗೆ ವಂದಿಸುವೆನು.
ನಲ್ಲ ರಾಜ, ನಿನಗೆ ಮಂಗಳವಾಗಲಿ.
ಇನ್ನೆರಡು ಎತ್ಕೊಂಬ ಹೋಗಿ ನೀನು ಯಾರ ಒಂದು
ಪುರೋಹಿತರಿಗೆ ವಂದಿಸುವೆನು.
ನಲ್ಲ ರಾಜರಿಗೆ ಮಂಗಳವಾಗಲಿ.
ಪುರೋಹಿತರೇ, ನಮ್ಮ ತಂಗಾಳಿಗೂ ಹಾಗೂ ಈ ರಾಜಕುಮಾರರಿಗೆ ವಿವಾಹ ಮಾಡಬೇಕಾಗಿರುವುದರಿಂದ ಇವರ ಲಗ್ನಕೂಟ ಫಲಗಳನ್ನು ನೋಡಿ ಲಗ್ನಕ್ಕೆ ಯಾವಾಗ ಪ್ರಶಸ್ತವಾಗಿದೆ ಎಂಬುದನ್ನು ತಿಳಿಸಿ, ಹಾಗೆಯೇ ಲಗ್ನ ಪತ್ರಿಕೆಯನ್ನು ಬರೆದುಕೊಡುವರಾಗಿ.
ತೆಗಿ ತೆಗಿ ತೆಗಿ.
ಆಗಬಹುದು ರಾಜ.
ಯಾವ
ರಾಜಕುಮಾರ, ದಿನಕೂಟಗಳು ಗಣಕೂಟಗಳು ಅದ್ಭುತವಾಗಿರುವುದರಿಂದ ನಾಳೆ ಬೆಳಗ್ಗೆ ಬೇಕಾದ್ರೆ ಲಗ್ನವನ್ನು ಮಾಡಬಹುದು.
ಬಹಳ ಸಂತೋಷ. ಮಂತ್ರಿಗಳೇ,
ಕುಮಾರ,
ಹಿಂದೆ ಲಗ್ನ ಪತ್ರಿಕೆಯನ್ನು ಮುದ್ರಿಸಿ ನಾನಾ ದೇಶಗಳಿಗೆ ಹಾಗೂ ಬಂಧು ಮಿತ್ರರಿಗೆ ಕಳಿಸಿಕೊಡಲಾಗಿ ಜಾಗ್ರತೆಯಾಗಿ.
ಆಗಬಹುದು ಕುಮಾರ, ನಿನ್ನ ಇಷ್ಟದಂತೆ ಆಗಲಿ.
ಬಾ ಇಲ್ಲಿ ಸಹೋದರಿ.
ಇಲ್ಲಿ ಇಲ್ಲಿ
ಪುರೋಹಿತರೇ,
ಕುಮಾರ,
ಅದು ದೊಡ್ಡ ಅವರು
ತೆಗೆದುಕೋ ಸಹೋದರಿ. ರಾಜಕುಮಾರ, ಇಲ್ಲಿ ಬಾ. ಹೇಳಿ, ವಧುವು ಈ ಕಡೆ ಬಾ.
ವರನು ಹೀಗೆ ಬರಬೇಕು, ವಧುವು ಈ ಕಡೆ ಬರಲಿ. ವರನು ತಲೆ ಎತ್ತಿ ನೋಡಬೇಕು, ವಧುವು ತಲೆ ಬಗ್ಗಿಸಿ ನೋಡಬೇಕು.
ತಲೆ ಎತ್ತೇನು?
ಅವನ
ಅಲ್ಲ, ತಲೆ ಇದೆಯೇ? ಬನ್ನಿ. ವರನು ತಲೆ ಎತ್ತಿ ನೋಡಲಿ, ವಧುವು ತಲೆ ಬಗ್ಗಿಸಿಕೊಳ್ಳಲಿ, ಹಾರವನ್ನು ಬದಲಾಯಿಸಿಕೊಳ್ಳಿ.
ಬೇಡ ಬೇಡ.
ಕುಮಾರ, ನಿನ್ನ ಈ ಸಮಯದಲ್ಲಿ ನಿನ್ನ ಲಗ್ನವನ್ನು ಮಾಡೋಣ.
ಮಂತ್ರಿಗಳೇ, ಆಗಬಹುದು ಮಂತ್ರಿಗಳೇ.
ಈ ಕಡೆ ಬನ್ನಿ. ಮಾಂಗಲ್ಯ ಧಾರಣೆ ಆಗಬಹುದು. ಗಟ್ಟಿ ಮೇಳ, ಗಟ್ಟಿ ಮೇಳ.
ಆರ ಬಗ ಕೊಡುವ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ. ಶುಭಮಸ್ತು, ಸಾವಧಾನ.
ಸುಂದರಾಂಗಿಗೆ ಮಂದ ಆಸದೆ ಚಂದದೆ ಹರ ಹಾಕುವೆ.
ಹಾರ ಹಾಕ್ಬಿಟ್ಟಿಲ್ಲ.
ಸುಂದರಾಂಗಿಗೆ ಮಂದ ಆಸದೆ ಚಂದದೆ ಹರ ಹಾಕುವೆ.
ನಿಲ್ಸಪ್ಪ.
ಎಂದು ಇವಳನ್ನು ಕೊಂದಿಸಿರುವ,
ಅವ್ರು ಎಂತಾದ್ರೂ ಹಾಕ್ತಾರೋ ಏನ್ ಮಾಡ್ತಾರೋ, ನಾವು ಮೇಲಕ್ಕೆ.
ಎಂದು ಇವಳನ್ನು ಕೊಂದಿಸಿರುವ ಕಂದ ಬಾಮೆಗೆ ಹಾಕುವೆ. ಸುಂದರಾಂಗಿಗೆ ಮಂದ ಆಸದೆ ಚಂದದೆ ಹರ ಹಾಕುವೆ. ಆ
ಸುಂದರಾಂಗನ ಪ್ರೇಮ ಭಾವನು ಎಂದು ಮುದದಿಂಬರಿಸುವೆ. ಸುಂದರಾಂಗನ ಪ್ರೇಮ ಭಾವನು ಎಂದು ಮುದದಿಂಬರಿಸುವೆ. ಸುಂದರಾಂಗನ ಕಂಡ ದೇಹಕ್ಕೆ, ಸುಂದರಾಂಗನ ಕಂಡ ದೇಹಕ್ಕೆ ಮುತ್ತಿನಾರವ ಹಾಕುವೆ. ಸುಂದರಾಂಗನ ಪ್ರೇಮ ಭಾವನು ಎಂದು ಮುದದಿಂಬರಿಸುವೆ. ಆ
ಹಾರವ ಹಾಕುವೆ
ಸುಂದರಿಯೇ, ಹಾರವ ಹಾಕುವೆ ಬಾರ ಸುಂದರಿಯೇ, ಗುಂಡು ಮಲ್ಲಿಗೆ ಹೂವಿನ ಹಾರ, ದುಂಡು ಮಲ್ಲಿಗೆ ಹೂವಿನ ಹಾರ ನಿನ್ನಯ ಕೊರಳಿಗೆ ಧರಿಸುವೆ ನಾನು, ಹಾರವ ಹಾಕುವೆ ಬಾರ ಸುಂದರಿಯೇ.
ಸಮಯ ಅಭಾವ ಇರುವುದರಿಂದ
ನಿಮ್ ಮೈಕ್ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ನೋಡ್ತೀನಿ.
ಸಮಯ ಅಭಾವ ಇರುವುದರಿಂದ ಗಂಡು ಹೆಣ್ಣು ಮುಗಿಯುತ್ತಲೆಲ್ಲ ಮುಗಿ ಮಾಡುವುದು.
ಈಸಿ ಅಂತೀನಿ ನಾನೆಲ್ಲ.
ಆರವ ಹಾಕುವೆ ಮಾರ ಸುಂದರ, ಆರವ ಹಾಕುವೆ ಮಾರ ಸುಂದರ, ತುಂಡು ಮಲ್ಲಿಗೆ ಹಾರವ ಹಾಕುವೆ ಮಾರ, ಆರವ ಹಾಕುವೆ ಮಾರ ಸುಂದರ.
ದೀರ್ಘ ಸುಮಂಗಲ ನೀವು ಸಹೋದರಿ.
ಅಣ್ಣ,
ಸಹೋದರಿ,
ಅಣ್ಣ,
ಹೋಗಿ ಬರುವೆಯಾ?
ಅಣ್ಣ,
ನನ್ನಾಸೆ ತಂಗಿ ನಿನ್ನನ್ನು ತೊರೆದು ನಾ ಹೇಗೆ ಜೀವಿಸಲಿ ಧರೆಯೊಳಗೆ, ಈ ಧರೆಯೊಳಗೆ.
ಅಣ್ಣ,
ಸಹೋದರಿ,
ಇಲ್ಲ ಆಯ್ತಾ ನಮ್ದ ನಮ್ದಲ್ಲಿ ಅಲ್ಲೈತೆ. ಮುಗಿಸ್ಬೇಕಾ ಚಾರ್ಜಿಂಗ್? ಇಲ್ಲಿ ಹಾಕಕ್ ಆಗ್ತದ?
ನನ್ನಾಸೆ ತಂಗಿ ನಿನ್ನನ್ನು ತೊರೆದು ನಾ ಹೇಗೆ ಜೀವಿಸಲಿ ಧರೆಯೊಳಗೆ, ಈ ಧರೆಯೊಳಗೆ. ತಂದೆಯ ತೊರೆದು ತಾಯಿಯ ಕಾಣದೆ ಸಹೋದರಿ,
ಅಣ್ಣ,
ತಂದೆಯ ತೊರೆದು ತಾಯಿಯ ಕಾಣದೆ ತಬ್ಬಲಿಗಳಾಗಿ ಬೆಳೆದೇವಮ್ಮ ತಂಗಿ ತಂಗಿ.
ಅಣ್ಣ,
ಸಹೋದರಿ,
ಅಣ್ಣ, ನೀನೋಗಿ ಬರುವೆ.
ಹೋಗಿ ಬರೆಯುವ ಸಹೋದರಿ.
ಅಣ್ಣ, ಅಣ್ಣ, ಒಂದು ವೃಕ್ಷದ ಮೇಲೆ ಎರಡು ಪಕ್ಷಿಗಳು ಸೇರಿ. ಅಣ್ಣ, ಅಣ್ಣ, ಒಂದು ವೃಕ್ಷದ ಮೇಲೆ ಎರಡು ಪಕ್ಷಿಗಳು ಸೇರಿ ಕಷ್ಟ ಸುಖಾದಿಗಳನ್ನು ಅನುಭವಿಸಿದ ನಂತರ ಒಂದು ಪಕ್ಷಿಯನ್ನು ಬಿಟ್ಟು ಮತ್ತೊಂದು ಅಗಲಿದಂತಾಯ್ತೇ.
ಇಲ್ಲಮ್ಮ, ಇಲ್ಲ ಸಹೋದರಿ, ಇಲ್ಲ.
ಅಣ್ಣ, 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 ಅಣ್ಣ,
ಸಹೋದರಿ, ಸಹೋದರಿ,
ಅಣ್ಣ,
ಅಳಬೇಡಮ್ಮ, ಅಳಬೇಡ.
ಅಣ್ಣ, ಒಂದು ವೃಕ್ಷದ ಮೇಲೆ ಎರಡು ಪಕ್ಷಿಗಳು ಸೇರಿ
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.
ಪರಮಾತ್ಮ, ಹಾ ಎನ್ನಬೇಡ ಸಹೋದರಿ, ಹಾಗೆನ್ನಬೇಡ, ಹಾಗೆನ್ನಬೇಡ.
ಧನ್ಯವಾದಗಳು.